Hi friends, welcome back to my channel Trending Designs. ನಾನು ನಿಮ್ಮ Manu. ಇವತ್ತಿನ ವಿಡಿಯೋನಲ್ಲಿ ಸ್ಯಾರಿಗೆ ಕುಚ್ಚಿಗೆ ಬದಲಾಗಿ ಮೋತಿಫ್ನ ಹಾಕೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ಸೊ ಅದಕ್ಕೂ ಮೊದಲು ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಮತ್ತು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಸ್ಯಾರಿ ಡಾರ್ಕ್ ಬ್ಲೂ ಮತ್ತು ಪ್ಯಾರೆಟ್ ಗ್ರೀನ್ ಕಾಂಬಿನೇಷನಲ್ಲಿದೆ. ಸೊ ಈ ಸ್ಯಾರಿ ಸಾಫ್ಟ್ ಸಿಲ್ಕ್ ಆಗಿದೆ. ಸೊ ಇದಕ್ಕೆ ನಾನು ಮೋತಿಫ್ನ ಹಾಕ್ತಾ ಇರೋದು. ಸೊ ಮೋತಿಫ್ನ ಹಾಕೋದು ಹೇಗೆ ಅಂತ ನೋಡೋಣ ಬನ್ನಿ. ಮೋತಿಫ್ ಮಾಡೋದಕ್ಕೆ ನಾನಿಲ್ಲಿ ರಿಂಗ್ ಬೀಡನ್ನ ಯೂಸ್ ಮಾಡ್ತಾ ಇದ್ದೀನಿ. ಮತ್ತು ಆರೆಳೆ ದಾರನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ದಾರನ ರಿಂಗ್ ಒಳಗಡೆಗೆ ಈ ರೀತಿ ಒಳಗಡೆಯಿಂದ ತಗೊಂಡು ಒಂದು ಸಾರಿ ಅದನ್ನು ನಾಟ್ ಮಾಡ್ಕೊಳ್ತೀನಿ. ಈ ರೀತಿ ನಾರ್ಮಲ್ ನಾಟು, ಮತ್ತು ಇನ್ನೂ ಒಂದು ನಾಟ್ ಹಾಕ್ಕೊಳ್ತೀನಿ. ಈ ರೀತಿ ಹಾಕೊಂಡಾದ್ಮೇಲೆ ಈ ಥ್ರೆಡ್ದು ತುದಿ ಏನಿದೆ ಅದನ್ನು ಒಂದು ಸೈಡಾಗಿ ಬಿಟ್ಟು ನೋಡಿ, ಬೀಡು ಮತ್ತು ಥ್ರೆಡ್ದು ನಾಟ್ ಏನು ಹಾಕಿದ್ದೀವಿ ಅದ್ರ ಒಳಗಡೆಗೆ ನಾವು ನೀಡಲ್ನ ಹಾಕಬೇಕು ಇಲ್ಲಿ. ಸೊ ಬೀಡು ಮತ್ತು ಥ್ರೆಡ್ದು ಸೆಂಟರ್ ಸ್ಪೇಸಲ್ಲಿ ನಾವು ನೀಡಲ್ನ ಹಾಕಿ ಥ್ರೆಡ್ನ ತಂದು ಒಂದು ಸಾರಿ ಲಾಕ್ ಮಾಡ್ಕೊಳ್ಬೇಕಾಗುತ್ತೆ. ದಾರದ ತುದಿ ಏನಿದೆ ಅದನ್ನು ನಾನು ಎಡಗಡೆಗೆ ಇಟ್ಕೊಂಡಿದ್ದೀನಿ ನೋಡಿ. ಇವಾಗ ಎರಡು ಚೈನ್ಗಳನ್ನ ಹಾಕೊಂಡಾದ್ಮೇಲೆ ನೀಡಲ್ ಮೇಲೆ ಒಂದು ಸಾರಿ ದಾರ ಸುತ್ತಕೊಂಡು ನೋಡಿ, ಬೀಡು ಮತ್ತು ಥ್ರೆಡ್ಡು, ಆ ಎಕ್ಸ್ಟ್ರಾ ಥ್ರೆಡ್ ಏನಿದ್ವಿ ಅದ್ರ ಒಳಗಡೆಯಿಂದ ನಾನು ಥ್ರೆಡ್ನ ತಂದು ಎರಡು ದಾರ ಒಂದು ಮಾಡ್ಕೊಳ್ತೀನಿ ಮತ್ತು ಉಳಿದಿದ್ದ ಎರಡು ದಾರನ ಒಂದು ಮಾಡ್ಕೊಳ್ತೀನಿ. ಮತ್ತೆ ನೀಡಲ್ ಮೇಲೆ ಒಂದು ಸಾರಿ ದಾರ ಸುತ್ಕೊಳ್ತೀನಿ. ನೋಡಿ, ನಮಗೆ ಈ ಎಕ್ಸ್ಟ್ರಾ ಥ್ರೆಡ್ ಏನಿತ್ತು ಅದು ಮತ್ತು ಬೀಡು ಅದೆರಡರ ಒಳಗಡೆಯಿಂದ ನಾನು ಥ್ರೆಡ್ನ ತಗೊಂಬರ್ತೀನಿ. ಸೊ ಈ ಥರ ತಂದಾಗ ನಾವು ಎಕ್ಸ್ಟ್ರಾ ಥ್ರೆಡ್ನ ಹಿಂದೆಗಡೆ ಏನು ಬಿಟ್ಕೊಂಡಿರ್ತೀವಿ ಅದು ನಮಗೆ ರಿಂಗ್ ಒಳಗಡೆನೆ, ಅಂದರೆ ಕಂಬ ಏನು ಹಾಕ್ಕೊಳ್ತೀವಲ್ಲ ಆ ಕಂಬದ ಒಳಗಡೆನೆ ಕವರ್ ಆಗಿಬಿಡುತ್ತೆ. ಇಲ್ಲಿ ಕಂಬಗಳನ್ನ ತುಂಬ ಚಿಕ್ಕದಾಗಿ ಹಾಕೊಳ್ತಾ ಹೋಗಬೇಡಿ, ಸ್ವಲ್ಪ ಮೀಡಿಯಮ್ ಸೈಜಲ್ಲಿ ಇರಲಿ. ತುಂಬ ಚಿಕ್ಕದಾಗಿ ಹಾಕ್ಕೊಂಡ್ರೆ ನಮಗೆ ಮೋತಿಫ್ದು ತುಂಬ ಪುಟ್ಟದಾಗಿ ಬರುತ್ತೆ. ನಾನಿಲ್ಲಿ ಸ್ವಲ್ಪ ಲೆಂತಿಯಾಗಿ ಹಾಕ್ಕೊಳ್ತಾ ಇದ್ದೀನಿ, ಅಂದರೆ ತುಂಬ ಲೆಂತ್ ಬೇಡ, ಒಂದು ಮೀಡಿಯಮ್ ಆಗಿ ಹಾಕ್ಕೊಳ್ಬೇಕು. ಸೊ ಪ್ರತಿಯೊಂದು ಕಂಬದ ಒಳಗಡೆ ಆ ಉಳಿದಿರೋ ಥ್ರೆಡ್ಡು ಬರೋ ಹಾಗೆ ನಾವು ಕಂಬಗಳನ್ನ ಮಾಡ್ಕೊಳ್ತಾ ಹೋಗಬೇಕು. ನೀಡಲ್ ಮೇಲೆ ಒಂದು ಸಾರಿ ದಾರ ಸುತ್ಕೊಳ್ಬೇಕು. ರಿಂಗು ಮತ್ತು ಎಕ್ಸ್ಟ್ರಾ ಉಳಿದಿರೋ ಥ್ರೆಡ್ಡು ಅದೆರಡು ಒಳಗಡೆಯಿಂದ ಥ್ರೆಡ್ನ ತಂದು ನಾವು ಡಬಲ್ ಕ್ರೋಶ ಕಂಬನ ಮಾಡ್ಕೊಳ್ತಾ ಹೋಗಬೇಕು. ಸೊ ಹೀಗೆ ಒಂದು ಸ್ವಲ್ಪ ದೂರ ನಾವು ಕಂಬಗಳನ್ನ ಮಾಡ್ಕೊಳ್ತಾ ಬರಬೇಕು. ಕಂಬಗಳನ್ನ ಮಾಡ್ಕೊಂಡಾದ್ಮೇಲೆ ಈ ಎಕ್ಸ್ಟ್ರಾ ಥ್ರೆಡ್ ಇದೆಯಲ್ಲ ಅದನ್ನು ನಾವು ಕಟ್ ಮಾಡ್ಕೊಂಡ್ಬಿಡ್ಬೇಕು. ನೋಡಿ ಹೀಗೆ.
ಇಲ್ಲ ಪೂರ್ತಿ ಹಾಕ್ತೀವಿ ಅಂದರೆ ಹಾಕ್ಬೋದು, ಇಲ್ಲ ಇಷ್ಟಕ್ಕೆ ನಾವು ಕಟ್ ಮಾಡಿಕೊಂಡ್ರೆ ಆ ಎಕ್ಸ್ಟ್ರಾ ಥ್ರೆಡ್ಡು ಒಳಗಡೆ ಸೇರಿಕೊಂಡಿರುತ್ತೆ, ಎಲ್ಲೂ ನಮಗೆ ನೋಡೋದಕ್ಕೆ ಕಾಣಿಸೋದಿಲ್ಲ. ಮತ್ತು ನಾವು ಕಂಬಗಳನ್ನ ಕಂಟಿನ್ಯೂ ಮಾಡ್ಕೊಳ್ತಾ ಹೋಗಬೇಕು. ಸೊ ರಿಂಗ್ ಎಷ್ಟಿದೆ ಆ ರಿಂಗು ಫುಲ್ಲು ಕಂಪ್ಲೀಟ್ ಆಗೋವರೆಗೂ ನಾವು ಡಬಲ್ ಕ್ರೋಶೆ ಕಂಬಗಳನ್ನ ಹಾಕೊಳ್ತಾ ಹೋಗಬೇಕು. ನೋಡಿ, ರಿಂಗ್ ಪೂರ್ತಿ ಕಂಬಗಳನ್ನ ಹಾಕಿದಾಗ ನಮಗೆ ಈ ರೀತಿ ಬರುತ್ತೆ. ಸೊ ಇವಾಗ ನಾವಿಲ್ಲಿ ಏನು ಮಾಡಬೇಕು ಅಂದರೆ ಕೊನೆಯದಾಗಿ ಎಷ್ಟು ಫಿಲ್ ಆಗುತ್ತೆ ಮ್ಯಾಕ್ಸಿಮಮ್ ಅಷ್ಟು ಕಂಬಗಳನ್ನ ಹಾಕ್ಕೊಳ್ತಾ ಇರಬೇಕು. ಎಲ್ಲೂ ನಮಗೆ ಗ್ಯಾಪ್ ಕಾಣಿಸ್ಬಾರ್ದು, ಅಷ್ಟು ಕಂಬಗಳನ್ನ ಹಾಕ್ಕೊಳ್ಬೇಕು. ಇವಾಗ ಫಸ್ಟಿಗೆ ನಾವು ಎರಡು ಚೈನ್ ಹಾಕ್ಕೊಂಡಿದ್ವಲ್ಲ, ಥ್ರೆಡ್ನ ಗಂಟು ಹಾಕ್ಕೊಂಡು ಆ ಚೈನ್ದು ಮೇಲ್ಗಡೆ ಚೈನಿಗೆ ನಾನು ಲಾಕ್ ಮಾಡ್ಕೊಳ್ತೀನಿ. ಆವಾಗ ನಮಗೆ ಪೂರ್ತಿ ರೌಂಡು ಕಂಪ್ಲೀಟ್ ಆಗಿರೋ ರೀತಿ ಕಾಣಿಸುತ್ತೆ. ನೋಡಿ, ಎಲ್ಲೂ ಕೂಡ ಗ್ಯಾಪ್ ಕಾಣಿಸೋದಿಲ್ಲ ನಮಗಿವಾಗ. ಸೊ ನಮಗೆ ಬೀಡು ಕಾಣಿಸದೇ ಇರುವಷ್ಟು ಕಂಬಗಳನ್ನ ಹಾಕೊಳ್ತಾ ಹೋಗಬೇಕು. ಮತ್ತು ಇಲ್ಲಿ ಎರಡು ಚೈನ್ಗಳನ್ನ ಹಾಕಿ ನಾನು ಥ್ರೆಡ್ನ ಕಟ್ ಮಾಡ್ತೀನಿ. ಸೊ ನೀವೇನಾದರೂ ಒಂದೇ ಕಲರಲ್ಲಿ ಕಂಪ್ಲೀಟ್ ಮಾಡ್ಕೊಳ್ತೀವಿ ಇದನ್ನ ಅಂತ ಮೋಟಿಫ್ನ ಅಂತ ಅಂದರೆ ನೀವು ಇದೇ ಥ್ರೆಡ್ನ ಕಂಟಿನ್ಯೂ ಮಾಡ್ಬೋದು. ನಾನಿಲ್ಲಿ ಬೇರೆ ಕಲರ್ ಯೂಸ್ ಮಾಡ್ತಾಯಿದ್ದೀನಿ, ಹಾಗಾಗಿ ನಾನು ಎರಡು ಚೈನ್ ಹಾಕಿ ಥ್ರೆಡ್ನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಎಷ್ಟು ನೀಟಾಗಿ ಬಂದಿದೆ ರಿಂಗ್, ತುಂಬ ನಮಗೆ ಇಲ್ಲಿ ಕಂಬಗಳು ಬಂದಿದೆ. ಸೊ ತುಂಬ ಪಕ್ಕ ಪಕ್ಕದಲ್ಲಿ ಹಾಕ್ಕೊಳ್ತಾ ಹೋಗಬೇಕು ಈ ರೀತಿ ಕಂಬಗಳನ್ನ, ಎಲ್ಲೂ ಕೂಡ ನಮಗೆ ರಿಂಗು ಕಾಣಿಸ್ದೇ ಇರೋ ಹಾಗೆ. ಸೊ ಇವಾಗ ನಾನು ಏನು ಮಾಡ್ತೀನಿ ಅಂದರೆ ನೆಕ್ಸ್ಟು ಗ್ರೀನ್ ಕಲರ್ನ ತಗೊಳ್ತೀನಿ. ಸ್ಯಾರಿಯಲ್ಲಿ ಎರಡು ಕಲರ್ ಕಾಂಬಿನೇಷನ್ ಇರೋದ್ರಿಂದ ನಾನು ಮೋಟಿಫ್ಗೆ ಕೂಡ ಎರಡು ಕಲರ್ ಕಾಂಬಿನೇಷನ್ನ ಯೂಸ್ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ನಾವು ಕಟ್ ಮಾಡಿರುವಂಥ ಥ್ರೆಡ್ಗೆ ನಾನು ಗಮ್ ಹಾಕಿ ಫಸ್ಟಿಗೆ ಅಂಟಿಸ್ಕೊಂಡು ಬಿಡ್ತೀನಿ, ಇಲ್ಲಾಂದರೆ ನೆಕ್ಸ್ಟು ಡಿಸೈನ್ ಹಾಕೋವಾಗ ನಮಗೆ ಸಿಗಾಕೊಳ್ತಾ ಇರುತ್ತೆ. ಸೊ ನೀವೇನಾದರೂ ಅಂಟಿಸ್ಕೊಳ್ಳೋದು ಬೇಡ ಅಂತ ಅಂದ್ಕೊಂಡ್ರೆ ಇದೇ ಉಳಿದಿರುವಂಥ ದಾರಕ್ಕೆ ಗ್ರೀನ್ ಕಲರ್ ದಾರನ ನಾವು ಗಂಟು ಹಾಕ್ಕೊಂಡು ಅಲ್ಲಿಂದ ನಾವು ವರ್ಕ್ನ ಸ್ಟಾರ್ಟ್ ಮಾಡ್ಕೊಳ್ತಾ ಹೋಗ್ಬೋದು. ಎರಡು ರೀತಿ ಕೂಡ ಮಾಡ್ಬೋದು. ಒಂದು ಗಮ್ ಹಾಕಿ ಕೂಡ ಅಂಟಿಸ್ಕೊಂಡು ಉಳ್ದಿರೋ ಥ್ರೆಡ್ನ ಕಟ್ ಮಾಡ್ಕೊಳ್ಬೋದು. ಇಲ್ಲ ಅಂದರೆ ಅದೇ ಉಳ್ದಿರೋ ದಾರಕ್ಕೆ ನೆಕ್ಸ್ಟು ಯಾವ ಕಲರ್ದು ಥ್ರೆಡ್ನ ನಾವು ಯೂಸ್ ಮಾಡ್ತೀವಿ ಅದನ್ನು ಒಂದು ಗಂಟು ಹಾಕಿ ಕೂಡ ಕಂಟಿನ್ಯೂ ಮಾಡ್ಕೊಳ್ತಾ ಹೋಗ್ಬೋದು. ನೋಡಿ, ಫಸ್ಟ್ ರೌಂಡು ಕಂಪ್ಲೀಟ್ ಆಗಿದೆ. ಸೊ ಎಷ್ಟು ಬೇಕು ನಾನು ಅಷ್ಟು ಮೋಟಿಫ್ಗೆ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ನಾನಿಲ್ಲಿ ಸುಮಾರು ಒಂದು 21 ರಿಂಗ್ಗಳನ್ನ ನಾನು ಮಾಡಿ ಇಟ್ಕೊಂಡಿದ್ದೀನಿ.
ಸೊ ಪ್ರತಿಯೊಂದಕ್ಕೂ ನಾನು ಥ್ರೆಡ್ನ ಕಟ್ ಮಾಡಿ ಗಮ್ ಹಾಕಿ ಅಂಟಿಸ್ಕೊಂಡು ಡ್ರೈ ಮಾಡ್ಕೊಂಡಿದ್ದೀನಿ. ಸೊ ನಿಮಗೆ ಗಮ್ ಹಾಕಿ ಅದನ್ನು ಡ್ರೈ ಮಾಡೋದು ಸ್ವಲ್ಪ ಲೇಟ್ ಆಗುತ್ತೆ ಅನ್ನೋ ಹಾಗಿದ್ರೆ ನೀವು ಅದೇ ದಾರಕ್ಕೆ ನೆಕ್ಸ್ಟು ದಾರನ ಗಂಟು ಹಾಕ್ಕೊಂಡು ಡಿಸೈನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು. ಕೊನೆಯಲ್ಲಿ ಗಂಟು ಹಾಕಿರುವಂಥ ಜಾಗಕ್ಕೆ ನಾವು ಗಮ್ನ ಹಾಕಿ ಅಂಟಿಸ್ಕೊಂಡ್ರೆ ಆಗುತ್ತೆ. ನೆಕ್ಸ್ಟ್ ಸ್ಟೆಪ್ಗೆ ನಾನು ಗ್ರೀನ್ ಕಲರ್ ಥ್ರೆಡ್ನ ತಗೊಂಡಿದ್ದೀನಿ ನೋಡಿ. ಇಲ್ಲಿಂದ ನಾನು ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇನ್ ಕೇಸ್ ನೀವು ಬೇಕಂದರೆ ಇದೆರಡೂ ಥ್ರೆಡ್ನ ಗಂಟು ಹಾಕ್ಕೊಂಡು ನೀವು ಡಿಸೈನ್ನ ಸ್ಟಾರ್ಟ್ ಮಾಡ್ಬೋದು. ನಾನು ಗಮ್ ಹಾಕಿ ಅಂಟಿಸ್ಕೊಂಡಿರೋದ್ರಿಂದ ಈ ಥ್ರೆಡ್ನ ಹೊಸದಾಗಿ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಮೊದಲು ಎಲ್ಲಿಯಾದರೂ ಒಂದು ಚೈನಿಗೆ ಒಂದು ಸಾರಿ ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಲಾಕ್ ಮಾಡಿಕೊಂಡು ಎರಡು ಚೈನ್ಗಳನ್ನ ಹಾಕ್ಕೊಳ್ತಾ ಇದ್ದೀನಿ. ಎರಡು ಚೈನ್ನ ಹಾಕ್ಕೊಂಡಾದ್ಮೇಲೆ ನಾನು ಏನು ಮಾಡ್ತೀನಿ ಅಂದರೆ ಸ್ವಲ್ಪ ಥ್ರೆಡ್ನ ಮೇಲೆ ಮಾಡ್ಕೊಳ್ತೀನಿ. ಒಂದು 3 mm ಸೈಜ್ದು ಬೀಡನ್ನ ಇನ್ಸರ್ಟ್ ಮಾಡ್ಕೊಳ್ತೀನಿ, ರೌಂಡ್ ಬೀಡು. ಮತ್ತು ನೀಡಲ್ ಮೇಲೆ ಒಂದು ಸಾರಿ ದಾರ ಸುತ್ಕೊಳ್ತೀನಿ. ನೆಕ್ಸ್ಟ್ ಕಂಬದ ಮೇಲ್ಗಡೆ ಇರುವಂಥ ಚೈನ್ ಹೋಲು ನೋಡಿ, ಚೈನ್ ಇರುತ್ತಲ್ಲ ನೆಕ್ಸ್ಟು ಕಂಬದ ಮೇಲ್ಗಡೆ, ಕಂಬದ ಹೋಲ್ ಗ್ಯಾಪಿಗೆ ನಾನು ಹಾಕೋದಿಲ್ಲ, ಕಂಬದ ಮೇಲ್ಗಡೆ ಇರುವಂಥ ಚೈನ್ದು ಹೋಲಿಗೆ ನಾನು ನೀಡಲ್ನ ಹಾಕಿ ಥ್ರೆಡ್ನ ತಂದು ಡಬಲ್ ಕ್ರೋಶ ಮಾಡ್ಕೊಳ್ತೀನಿ. ಮತ್ತೆ ಥ್ರೆಡ್ನ ಮೇಲೆ ಮಾಡ್ಕೊಳ್ತೀನಿ. ಒಂದು 3 mm ಸೈಜ್ದು ಬೀಡನ್ನ ಆ್ಯಡ್ ಮಾಡ್ಕೊಳ್ತೀನಿ. ಸೊ ಇಲ್ಲಿ 3 mm ಸೈಜ್ದು ಬೀಡನ್ನೇ ಹಾಕಬೇಕು ಅಂತ ಏನಿಲ್ಲ, 2 mm ಸೈಜ್ದು ಬೀಡನ್ನ ಕೂಡ ಹಾಕ್ಬೋದು. ಸೊ ಬೀಡು ತುಂಬ ಸ್ಮಾಲ್ ಇದ್ರೂ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ನೆಕ್ಸ್ಟ್ ಕಂಬದ ಮೇಲ್ಗಡೆ ಇರುವಂಥ ಚೈನ್ಗೆ ನೀಡಲ್ನ ಹಾಕಿ ಥ್ರೆಡ್ನ ತಂದು ಡಬಲ್ ಕ್ರೋಶ ಮಾಡ್ಕೊಳ್ತೀನಿ. ಹೀಗೆ ಒಂದು ಬೀಡನ್ನ ಆ್ಯಡ್ ಮಾಡ್ಕೊಳ್ಬೇಕು. ಬೀಡ್ ಆ್ಯಡ್ ಮಾಡ್ಕೊಂಡಾದ್ಮೇಲೆ ನೆಕ್ಸ್ಟ್ ಕಂಬದ ಮೇಲ್ಗಡೆ ಇರುವಂಥ ಚೈನ್ ಗ್ಯಾಪಿಗೆ ನಾನು ಡಬಲ್ ಕ್ರೋಶ ಕಂಬನ ಹಾಕ್ಕೊಳ್ತಾ ಇದ್ದೀನಿ. ಒಟ್ಟು 13 ಬೀಡ್ಗಳನ್ನ ಹಾಕ್ಕೊಳ್ಬೋದು, ಇಲ್ಲ ಇನ್ನು ಸ್ವಲ್ಪ ಜಾಸ್ತಿ ಆಗಲಿ ಅಂದರೆ 15 ಬೀಡ್ಗಳನ್ನ ಕೂಡ ಹಾಕ್ಕೊಳ್ಬೋದು. ಸೊ 15 ಬೀಡ್ಗಳನ್ನ ಹಾಕ್ಕೊಂಡು ಕಂಬಗಳು ಹಾಕ್ಕೊಳ್ಳಿ, ನೋಡೋದಕ್ಕೆ ಚೆನ್ನಾಗಿ ಕಾಣಿಸುತ್ತೆ. ಬೀಡೆಲ್ಲ ಆ್ಯಡ್ ಮಾಡಿದಾದಮೇಲೆ ಕೊನೆಯಲ್ಲಿ 2 ಚೈನ್ಗಳನ್ನ ಹಾಕ್ಕೊಂಡು ಥ್ರೆಡ್ನ ಕಟ್ ಮಾಡಿ ಎಂಡ್ ಮಾಡ್ಕೊಳ್ತೀನಿ. ನೋಡಿ, ಥ್ರೆಡ್ನ ಕಟ್ ಮಾಡಿ ನೀಡಲಿಂದ ಈ ಕಡೆ ಎಳ್ಕೊಂಡ್ರೆ ಅಲ್ಲಿ ಲಾಕ್ ಆಗಿರುತ್ತೆ. ಸೊ ಇವಾಗ ಈ ಉಳಿದಿರುವಂಥ ಥ್ರೆಡ್ನ ನಾವು ಹಿಂದೆಗಡೆ ಗಮ್ ಹಾಕಿ ಅಂಟಿಸ್ಕೊಳ್ಬೇಕಾಗುತ್ತೆ. ಗಮ್ ಹಾಕಿ ಅಂಟಿಸ್ಕೊಂಡಾದ್ಮೇಲೆ ಉಳಿದಿರುವಂಥ ಎಕ್ಸ್ಟ್ರಾ ಥ್ರೆಡ್ನ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ.
ನೋಡಿ, ಈ ರೀತಿ ಕಾಣಿಸುತ್ತೆ. ಸೊ ನಾನು ಬ್ಲೂ ಕಲರ್ದು ಮೇಲ್ಗಡೆ ಗಮನ ಅಂಟಿಸ್ಕೊಂಡಿದ್ದೀನಿ. ಸೊ ನೀವು ಬೇಕಂದರೆ ಗ್ರೀನ್ ಕಲರ್ದು ಥ್ರೆಡ್ ಮೇಲೇ ಗಮನ ಅಂಟಿಸ್ಕೊಂಡ್ರೆ ಅಷ್ಟು ಎದ್ದು ಕಾಣಿಸಲ್ಲ ಬ್ಯಾಕ್ ಸೈಡಿಂದ. ನೋಡಿ, ಪೂರ್ತಿ ಕಂಪ್ಲೀಟ್ ಆದಮೇಲೆ ನಮಗೆ ಈ ರೀತಿ ಕಾಣಿಸುತ್ತೆ. ಇವಾಗ ನಾನು ಏನು ಮಾಡ್ತೀನಿ ಅಂದರೆ ಸೆಂಟರ್ ಬೀಡ್ದು, ರಿಂಗ್ ಬೀಡ್ದು ಸೆಂಟರ್ನಲ್ಲಿ ಗ್ಯಾಪ್ ಇತ್ತಲ್ಲ, ಅಲ್ಲಿಗೆ ಗಮನ ಹಾಕಿ ಒಂದು 5 mm ಸೈಜ್ದು ಬೀಡನ್ನ ಇಡ್ತಾ ಇದ್ದೀನಿ. ಸೊ ಹೋಲ್ ಕಾಣಿಸ್ತಾ ಇತ್ತಲ್ಲ, ಆ ಹೋಲ್ನ ಕ್ಲೋಸ್ ಮಾಡೋದಕ್ಕೋಸ್ಕರ ನಾನು 5 mmದು ಬೀಡನ್ನ ಅಲ್ಲಿ ಅಂಟಿಸ್ತೀನಿ. ನೋಡಿ, ಬೀಡ್ ಹಾಕಿದ ಮೇಲೆ ನಮಗೆ ಈ ರೀತಿ ಕಾಣಿಸುತ್ತೆ ಡಿಸೈನ್. ಸೊ ಇದೇ ರೀತಿ ನಾವು ಎಲ್ಲವನ್ನು ರೆಡಿ ಮಾಡಿ ಇಟ್ಕೊಳ್ಬೇಕಾಗುತ್ತೆ. ನೋಡಿ, ನಾನು ಪೂರ್ತಿ ಕಂಪ್ಲೀಟ್ ಮಾಡಿ ಇಟ್ಟಿದ್ದೀನಿ. ಸೊ ಒಂದು ಸ್ಯಾರಿಗೆ ನಾವು ಅಳತೆ ಮಾಡಿಕೊಂಡು ಇದನ್ನು ಹಾಕಬೇಕಾಗುತ್ತೆ. ಸೊ ಎಷ್ಟು ಬೇಕು ಅಂತ ನಮಗೆ ಸ್ಟಾರ್ಟಿಂಗಲ್ಲಿ ಹಾಕೋವಾಗ ಐಡಿಯಾ ಇರಲ್ಲ, ಅದಕ್ಕೋಸ್ಕರ ನಾವು ಈ ರೀತಿ ಮೊದಲಿಗೆ ಸೀರೆನ ಇಟ್ಕೊಳ್ಬೇಕು. ಸೊ ಫ್ರಂಟ್ ಸೈಡಿಗೆ ನಾವು ಇಟ್ಕೊಂಡು ಟೇಪಿಂದ ಅಳತೆ ಮಾಡ್ಕೊಳ್ಬೇಕು. ಎಷ್ಟು ಉದ್ದ ಇದೆ ಅಷ್ಟು ಉದ್ದಕ್ಕೂ ನಮಗೆ ಎಷ್ಟು ಮೋತಿಫ್ ಬೇಕು ಅಂತ ನಾವು ಮೊದಲೇ ಅಳತೆನ ಮಾಡಿಕೊಂಡ್ರೆ ನಮಗೆ ಮೋತಿಫ್ನ ರೆಡಿ ಮಾಡ್ಕೊಳ್ಳಿಕ್ಕೆ ಈಸಿ ಆಗುತ್ತೆ. ನೋಡಿ, ಇಂಚ್ ಟೇಪ್ನ ತಗೊಂಡಿದ್ದೀನಿ ಮತ್ತು ಮಾರ್ಕಿಂಗೋಸ್ಕರ ಒಂದು ವೈಟ್ ಚಾಕ್ ಪೀಸ್ ತಗೊಂಡಿದ್ದೀನಿ. ಸೊ ನೀವು ಮಾರ್ಕಿಂಗ್ಗೆ ಯಾವುದನ್ನು ಬೇಕಂದ್ರೂ ಯೂಸ್ ಮಾಡ್ಕೊಳ್ಬೋದು, ಮಾರ್ಕಿಂಗ್ ಪೆನ್ಸಿಲ್ ಆಗಲಿ ಆ ಥರ ಯೂಸ್ ಮಾಡ್ಕೊಳ್ಬೋದು. ಮೊದಲಿಗೆ ಸೀರೆಯಲ್ಲಿ ಹಾಫ್ ಇಂಚ್ನ ನಾನು ಬಿಡ್ತೀನಿ, ಯಾಕಂದರೆ ಪೂರ್ತಿ ತುದಿಯಿಂದ ನಾವು ಮೋತಿಫ್ನ ಜಾಯಿನ್ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಹಾಗಾಗಿ ಹಾಫ್ ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೊಳ್ತೀನಿ. ಹಾಫ್ ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಡಾದ್ಮೇಲೆ ಅಲ್ಲಿಂದ ನಾನು 2 ಇಂಚಿಗೆ ನಾನು ಮಾರ್ಕ್ ಮಾಡ್ಕೊಳ್ತೀನಿ. ನೋಡಿ, ಟೇಪಲ್ಲಿ ತೋರಿಸ್ತಾ ಇದ್ದೀನಲ್ಲ, 2 ಇಂಚಿಗೆ ಒಂದು ಸಾರಿ ಮಾರ್ಕ್ ಮಾಡ್ಕೊಳ್ತೀನಿ. ಸೊ ನಾನಿಲ್ಲಿ 2 ಇಂಚಿಗೆ ಒಂದು ಮೋತಿಫ್ನ ಜಾಯಿನ್ ಮಾಡ್ತಾಯಿದ್ದೀನಿ. ಹಾಗಾಗಿ ನಾನು 2 ಇಂಚಿಗೆ ಒಂದು ಸಾರಿ ಮಾರ್ಕ್ ಮಾಡ್ಕೊಳ್ತಾ ಹೋಗ್ತೀನಿ. ಸೊ ಸೀರೆ ಪೂರ್ತಿ ನಾವು 2 ಇಂಚಿಗೆ ಮಾರ್ಕ್ ಮಾಡ್ಕೊಳ್ತಾ ಹೋಗಬೇಕು. ಈ ಡಿಸೈನ್ಗೆ 2 ಇಂಚು ಗ್ಯಾಪ್ ಕೊಟ್ಕೊಂಡ್ರೆ ನೀಟಾಗಿ ಕಾಣಿಸುತ್ತೆ. ಇಲ್ಲ ನಾವು 1 ಇಂಚಿಗೆ ಕೊಡ್ತೀವಿ ಅಂದರೆ ಮೋತಿಫು ತುಂಬ ಹತ್ರ ಹತ್ರ ಆಗಿಬಿಡುತ್ತೆ. ಅಥವಾ 2 ಇಂಚಿಗಿನ್ನ 2.5 ಇಂಚು ಅಥವಾ 3 ಇಂಚೆಲ್ಲ ಕೊಟ್ಕೊಂಡು ಹೋದರೆ ನಮಗೆ ತುಂಬ ಜಾಸ್ತಿ ಗ್ಯಾಪ್ ಅನಿಸ್ಬಿಡುತ್ತೆ. ಸೊ ಹಾಗಾಗಿ 2 ಇಂಚಷ್ಟು ಗ್ಯಾಪು ನಮಗೆ ನೀಟಾಗಿ ಬರುತ್ತೆ. ಸೊ ಇಲ್ಲಿ ನೀವು ಇಂಚ್ ಟೇಪ್ ಇಲ್ಲ ಅನ್ನೋರು ಕೂಡ ಮಾರ್ಕ್ ಮಾಡ್ಕೊಳ್ಬೋದು. ಸೊ ಅವ್ರು ಹೇಗೆ ಮಾರ್ಕ್ ಮಾಡ್ಕೊಬೇಕಂದ್ರೆ 3 ಬೆರಳಿರುತ್ತಲ್ಲ, 3 ಬೆರಳನ್ನ ಇಟ್ಟು ಮಾರ್ಕ್ ಮಾಡ್ಕೊಳ್ಬೇಕಾಗುತ್ತೆ.
ನೋಡಿ, 2 ಇಂಚು ಗ್ಯಾಪಿಗೆ ನಾವು 3 ಬೆರಳನ್ನ ಇಟ್ಟು ಕೂಡ ನಾವು ಮಾರ್ಕ್ ಮಾಡ್ಕೊಳ್ತಾ ಹೋಗ್ಬೋದು. ಸೀರೆ ಪೂರ್ತಿ ಕಂಪ್ಲೀಟ್ ಆಗಿದೆ. ಸೊ ಇಲ್ಲಿ ನಾವು ಎಲ್ಲೆಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೀವಿ ಅಷ್ಟನ್ನ ಕೌಂಟ್ ಮಾಡಿಕೊಂಡ್ರೆ ನಮಗೆ ಅಷ್ಟು ಮೋತಿಫ್ ಬೇಕು ಅಂತ ಗೊತ್ತಾಗುತ್ತೆ. ಮತ್ತು ಮೋತಿಫ್ನ ನಾನು ಸೀರೆಗೆ ನಾರ್ಮಲ್ ನೀಡಲಿಂದ ಹೊಲ್ಕೊತೀನಿ. ಆ ಹೊಲ್ಕೊಳ್ಳುವಾಗ ನಾನು 2 ರೀತಿಯಾದಂಥ ಬೀಡನ್ನ ಯೂಸ್ ಮಾಡ್ತಾಯಿದ್ದೀನಿ. ಒಂದು 4 mm ಸೈಜ್ದು ಬೀಡ್ ತಗೊಂಡಿದ್ದೀನಿ ಮತ್ತು 3 mm ಸೈಜ್ದು ಬೀಡ್ ತಗೊಂಡಿದ್ದೀನಿ. ಹಾಗೆ ನಾರ್ಮಲ್ ನೀಡಲ್ಗೆ ನಾನು ಎರಡೆಳೆ ದಾರನ ಪೋಣಿಸಿ ಇಟ್ಕೊಂಡಿದ್ದೀನಿ. ನಾನು ಮೋತಿಫ್ದು ಯಾವ ಕಲರಲ್ಲಿ ಫಸ್ಟು ನಾನು ಮಾಡ್ಕೊಂಡಿದ್ದೀನೋ ಆ ಕಲರ್ ಥ್ರೆಡ್ನೇ ತಗೊಂಡಿದ್ದೀನಿ. ಇಲ್ಲಿ ನಮಗೆ ಪಲ್ಲು ಗ್ರೀನ್ ಕಲರಲ್ಲಿದೆ, ಬಟ್ ಗ್ರೀನ್ ಕಲರ್ ಥ್ರೆಡ್ನ ತಗೊಳ್ತಾ ಇಲ್ಲ ನಾನು. ಯಾಕಂದರೆ ಮೋತಿಫು ನಮಗೆ ಸ್ಟಿಚ್ ಮಾಡೋ ಜಾಗದಲ್ಲಿ ಬ್ಲೂ ಕಲರ್ ಇರುತ್ತೆ, ಹಾಗಾಗಿ ನಾನಿಲ್ಲಿ ಬ್ಲೂ ಕಲರ್ ಥ್ರೆಡ್ನ ತಗೊಂಡಿದ್ದೀನಿ. ನೋಡಿ, ಆಲ್ರೆಡಿ ನಾನು 2 ಮೋತಿಫ್ನ ಸ್ಟಿಕ್ ಮಾಡಿದ್ದೀನಿ. ನೋಡಿ, 2 ಇಂಚಿಗೆ ಕೊಟ್ಟಾಗ ನಮಗೆ ಹತ್ರ ಹತ್ರನೇ ಕಾಣಿಸುತ್ತೆ. ಈ ರೀತಿ ಇಟ್ಕೊಂಡು ಸೀರೆನ ಕೆಳಗಡೆಯಿಂದ ನೀಡಲ್ನ ಮೇಲ್ಗಡೆಗೆ ತಗೊಳ್ಬೇಕು. ಅಂದರೆ ಒಂದು ಬೀಡು ಫಿಕ್ಸ್ ಆಗುವಷ್ಟು ಸ್ವಲ್ಪ ಮೇಲ್ಗಡೆಗೆ ನಾನು ನೀಡಲ್ನ ಪೋಣಿಸ್ಕೊಳ್ತಾ ಇದ್ದೀನಿ. ಸೀರೆದು ತುದಿಗೆ ಪೋಣಿಸ್ಕೊಳ್ತಾ ಇಲ್ಲ. ನೋಡಿ, 3 mm ಸೈಜ್ದು ಬೀಡು ನನಗೆ ಸೀರೆ ಮೇಲೆ ಬರಬೇಕು, ಹಾಗಾಗಿ ಆ ಬೀಡು ಫಿಕ್ಸ್ ಆಗುವಷ್ಟು ಮೇಲ್ಗಡೆಯಿಂದ ನಾನು ಥ್ರೆಡ್ನ ತಗೊಂಬಂದು ಮತ್ತೆ ಕೆಳಗಡೆ ನೋಡಿ, ಬೀಡ್ದು ಕೆಳಗಡೆ ಮೇಲ್ಗಡೆಯಿಂದ ಕೆಳಗಡೆಗೆ ನಾನು ನೀಡಲ್ನ ತಗೊತೀನಿ. ಸೊ ಸೀರೆ ಮೇಲೆ ನನಗೆ ಒಂದು ಬೀಡ್ ಬರಬೇಕು, ಮತ್ತು ಅದ್ರ ಕೆಳಗಡೆಗೆ ನಾನು ಹ್ಯಾಂಗಿಂಗಿಗೆ ಒಂದು ಬೀಡನ್ನ ಹಾಕ್ಕೊಳ್ತೀನಿ. ನೋಡಿ, ಇವಾಗ ಹಾಕಿರುವಂಥ ಬೀಡ್ಗೆ ಒಂದೆರಡು ಸಾರಿ ನಾವು ನೀಡಲಿಂದ ಲಾಕ್ ಮಾಡ್ಕೊಳ್ಬೇಕಾಗುತ್ತೆ. ಸೀರೆದು ಆ ಕಡೆಯಿಂದ ನಾವು ನೀಡಲ್ನ ಹಾಕ್ಕೊಂಡು ಈ ಕಡೆಗೆ ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತೆ ಇನ್ನೊಂದು ಸಾರಿ ಕೆಳಗಡೆಯಿಂದ ಮೇಲ್ಗಡೆಗೆ ತಗೊಳ್ತೀನಿ. ಬೀಡ್ ಒಳಗಡೆಗೆ ನಾನು ನೀಡಲ್ನ ಹಾಕ್ಕೊಳ್ತೀನಿ. ಮತ್ತು ಇಲ್ಲಿಗೇ ಇನ್ನೂ ಒಂದು ಬೀಡನ್ನ ಆ್ಯಡ್ ಮಾಡ್ಕೊಳ್ತೀನಿ. 4 mm ಸೈಜ್ದು ಒಂದು ಬೀಡ್ ತಗೊಂಡಿದ್ನಲ್ಲ, ಅದನ್ನು ನೀಡಲ್ ಒಳಗಡೆಗೆ ಹಾಕ್ಕೊಳ್ತೀನಿ. ಮತ್ತು ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಮೋತಿಫು, ಅದನ್ನು ತಗೊಳ್ತೀನಿ. ಅದನ್ನು ತಗೊಂಡು ನೋಡಿ, ಸೈಡ್ದು ಬೀಡು ಈಕ್ವಲಾಗಿ ಬರಬೇಕು. ಆ ರೀತಿ ಇಟ್ಕೊಂಡು ಫ್ರಂಟು ಬ್ಯಾಕು ನೋಡ್ಕೊಳ್ಬೇಕು. ಸೆಂಟರ್ ಪಾಯಿಂಟಿಗೆ ಅಂದರೆ ಫ್ರಂಟನ್ನ ಮೇಲ್ಗಡೆಗೆ ಇಟ್ಕೊಂಡು ನೋಡಿ, ಕೆಳಗಡೆಯಿಂದ ನಾನು ಸೆಂಟರಿಗೆ ನೀಡಲ್ನ ಹಾಕಿ ಒಂದು ಸಾರಿ ಮೇಲ್ಗಡೆಗೆ ಎತ್ಕೊಳ್ತೀನಿ. ಕರೆಕ್ಟಾಗಿ ಮಧ್ಯಕ್ಕೆ ಬರೋ ಹಾಗೆ ನಾವು ನೀಡಲ್ನ ಪೋಣಿಸ್ಕೊಳ್ಬೇಕು.
ನೋಡಿ, ತುಂಬ ತುದಿಗೇನು ಹಾಕ್ಕೊಳ್ತಾ ಇಲ್ಲ, ಸ್ವಲ್ಪ ಡೌನಿಗೆ ಹಾಕ್ಕೊಳ್ತೀನಿ. ನೋಡಿ, ಈ ರೀತಿ ಬೀಡ್ ಹತ್ರಕ್ಕೆ ಹೋಗಬೇಕು. ಮತ್ತೆ ಇನ್ನೊಂದು ಸಾರಿ ಮೇಲ್ಗಡೆಯಿಂದ ಮೋತಿಫ್ದು ತುದಿಗೆ ನೀಡಲ್ನ ಹಾಕಿ ಬೀಡ್ ಒಳಗಡೆಗೆ ನಾನು ಸೂಜಿನ ಹಾಕೊಂಡು ಎಳ್ಕೊಳ್ತೀನಿ. ಮತ್ತೆ ಸ್ಮಾಲ್ ಬೀಡ್ ಇತ್ತಲ್ಲ, ಅದ್ರ ಒಳಗಡೆಗೂ ಕೂಡ ಒಂದು ಸಾರಿ ಥ್ರೆಡ್ನ ಹಾಕಿ ಎಳ್ಕೊತೀನಿ ನೀಡಲಿಂದ. ಸೊ ಇವಾಗ ಸೀರೆ ಕೆಳಗಡೆಗೆ ಒಂದು ಸಾರಿ ನೀಡಲಿಂದ ಚುಚ್ಕೊಳ್ತೀನಿ. ಮತ್ತು ಅದೇ ಜಾಗದಲ್ಲಿ ಮೇಲ್ಗಡೆಗೆ ನೀಡಲ್ನ ಒಂದು ಸಾರಿ ಚುಚ್ಕೊಳ್ತೀನಿ. ಸೊ ಇಲ್ಲಿ ನೀವು ಇದೇ ರೀತಿ ನಾನು ಹೇಗೆ ಹೊಲ್ಕೊತಾ ಇದ್ದೀನಿ ಅದೇ ರೀತಿ ನೀಡಲಿಂದ ಥ್ರೆಡ್ನ ಹಾಕ್ಕೊಳ್ಬೇಕು ಅಂತ ಏನಿಲ್ಲ. ಸೊ ಇಲ್ಲಿ ನಾವು ಜಸ್ಟು ಹ್ಯಾಂಗ್ ಮಾಡ್ಕೊಳ್ಬೇಕು, ಅಂದರೆ ಮೋತಿಫ್ನ ಹೊಲ್ಕೊಳ್ಬೇಕು. ಸೊ ನೀವು ಎರಡೂ ಬೀಡನ್ನ ಕೆಳಗಡೆನೇ ಹಾಕ್ಕೊಂಡು ಹೊಲ್ಕೊತೀವಿ ಅಂದ್ರೂ ಹೊಲ್ಕೊಳ್ಬೋದು, ಇಲ್ಲ ಎರಡೂ ಬೀಡನ್ನ ಸೀರೆ ಮೇಲ್ಗಡೆಯಿಂದ ಹಾಕ್ಕೊಂಡು ಹೊಲ್ಕೊತೀವಿ ಅಂದ್ರೂ ಹೊಲ್ಕೊಳ್ಬೋದು. ನಮಗೇನಂದರೆ ಮೋತಿಫು ಇಲ್ಲಿ ಸೀರೆಗೆ ಸ್ಟಿಕ್ ಆಗಬೇಕು, ಆ ರೀತಿ ನಾವು ಹೊಲ್ಕೊಬೇಕಷ್ಟೆ. ಸೊ ನಾನು ತೋರಿಸ್ತಾ ಇರೋ ರೀತಿಯೇ ನೀವು ನೀಡಲ್ನ ಹಾಕ್ಕೊಂಡು ಥ್ರೆಡ್ನ ಟೈಟ್ ಮಾಡ್ಕೊಬೇಕು ಅಂತೆಲ್ಲ ಏನೂ ಇಲ್ಲ. ಸೊ ಹೊಲಿಯೋದು ಒಬ್ಬೊಬ್ರದ್ದು ಒಂದೊಂದು ರೀತಿ ಹೊಲ್ಕೊತಾರೆ. ಆ ರೀತಿ ಏನಂದರೆ ಒಟ್ಟು ಬೀಡು ಮತ್ತು ಮೋತಿಫು ನಮಗೆ ನೀಟಾಗಿ ಕಾಣಿಸೋ ಹಾಗೆ ಹೊಲ್ಕೊಳ್ಬೇಕಷ್ಟೆ. ನೋಡಿ, ಕೊನೆಯಲ್ಲಿ ನಾನು ಸೀರೆದು ಹಿಂದೆಗಡೆ ನಾಟ್ ಹಾಕ್ಕೊಂಡು ಥ್ರೆಡ್ನ ಕಟ್ ಮಾಡಿ ಎಂಡ್ ಮಾಡ್ಕೊಳ್ತೀನಿ. ಸೊ ಅಲ್ಲಿ ನಾವು ಆಲ್ರೆಡಿ ಹೊಲ್ಕೊಂಡಿರುವಂಥ ಥ್ರೆಡ್ ಇರುತ್ತಲ್ಲ, ಆ ಥ್ರೆಡ್ಡಿಗೆ ನಾನು ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲೂ ಕೂಡ ನಮಗೆ ಎಳೆಗಳು ಬಿಚ್ಕೊಳ್ಳೋದಾಗಲಿ ಅಥವಾ ಲೂಸ್ ಆಗೋದಾಗಲಿ ಆ ರೀತಿ ಮಾಡ್ಕೊಳ್ಬಾರ್ದು. ಎಲ್ಲ ಥ್ರೆಡ್ಡನ್ನು ನಾವು ಟೈಟಾಗಿ ಎಳ್ಕೊಂಡು ಲಾಕ್ ಮಾಡ್ಕೊಳ್ಬೇಕು. ಒಂದೆರಡು ಮೂರು ಸಾರಿ ಲಾಕ್ ಮಾಡ್ಕೊಂಡಾದ್ಮೇಲೆ ಥ್ರೆಡ್ನ ಕಟ್ ಮಾಡಿಬಿಟ್ಟು ಆ ಹಿಂದೆಗಡೆ ಉಳಿದಿರುವಂಥ ಥ್ರೆಡ್ಡಿಗೆ ಒಂದು ಸಾರಿ ಗಮನ ಅಂಟಿಸ್ಕೊಂಡ್ಬಿಡ್ಬೇಕು. ನೋಡಿ, ಇಷ್ಟೇ ಡಿಸೈನು ಕಂಪ್ಲೀಟ್ ಆಗಿಬಿಡುತ್ತೆ. ಇದೇ ರೀತಿ ಸೀರೆ ಪೂರ್ತಿ ನಾವು ಮೋತಿಫ್ನ ಹೊಲ್ಕೊಳ್ತಾ ಹೋಗಬೇಕು. ಸೊ ಪೂರ್ತಿ ಹೊಲ್ಕೊಂಡಾದ್ಮೇಲೆ ನಮಗೆ ನೋಡೋದಕ್ಕೆ ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ಈ ಡಿಸೈನ್ ಒಂಥರ ಡಿಫ್ರೆಂಟಾಗಿ ಕಾಣಿಸುತ್ತೆ. ನಾರ್ಮಲಾಗಿ ಆರ್ಚು ಮತ್ತು ಕುಚ್ಚುಗಳನ್ನ ಹಾಕ್ಕೊಳ್ತೀವಲ್ಲ, ಸೊ ಅದು ಕಾಮನ್ನಾಗಿ ಎಲ್ಲರೂ ಹಾಕೊಳ್ಳುವಂಥ ಡಿಸೈನ್ ಆಗಿಬಿಟ್ಟಿರುತ್ತೆ. ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂತ ಕೇಳೋರಿಗೆ ನಾವು ಈ ಥರ ಡಿಸೈನ್ನ ಮಾಡಿ ಕೊಡ್ಬೋದು. ಸೊ ಇದನ್ನು ನೀವು ಇನ್ನೂ ಹತ್ರ ಬೇಕಂದ್ರೂ ಕೂಡ ಹಾಕ್ಕೊಳ್ಬೋದು. ನೋಡಿ, ಹಿಂದೆಗಡೆ ಗಂಟೇನು ಹಾಕಿರ್ತೀವಿ, ಅಲ್ಲಿ ಗಮ್ ಹಾಕ್ಕೊಬೇಕಾಗುತ್ತೆ, ಇಲ್ಲಾಂದರೆ ಥ್ರೆಡ್ಡು ಬಿಚ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಇದು ಸಿಲ್ಕ್ ಥ್ರೆಡ್ಡಲ್ಲೇ ನಾನು ಯೂಸ್ ಮಾಡಿದ್ದೀನಿ, ಹಾಗಾಗಿ ಹಿಂದೆಗಡೆ ಗಮ್ ಹಾಕ್ಕೊಬೇಕು. ಸೀರೆ ಪೂರ್ತಿ ನಾನು ಮೋತಿಫ್ನ ಹಾಕಿದ್ದೀನಿ. ನೋಡಿ, ಪೂರ್ತಿ ಕಂಪ್ಲೀಟ್ ಆದಮೇಲೆ ನಮಗೆ ಈ ರೀತಿ ಕಾಣಿಸುತ್ತೆ.
ನೋಡೋದಕ್ಕೆ ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ಕಾಂಬಿನೇಷನ್ ಕೂಡ ಅಷ್ಟು ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಸೊ ನಿಮಗೆ ಬೇಕು ಅಂದರೆ ಈ ಮೋತಿಫ್ದು ಸೆಂಟರ್ನಲ್ಲಿ ಒಂದು ಕುಚ್ಚನ್ನ ಬೇಕಂದರೆ ಹಾಕ್ಕೊಳ್ಬೋದು, ಅದು ಕೂಡ ನೋಡೋದಕ್ಕೆ ಚೆನ್ನಾಗಿ ಕಾಣಿಸುತ್ತೆ. ಸೊ ಕುಚ್ಚು ಬೇಡ, ಇದೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ನೀವು ಬೇಕಂದರೆ ಒಂದು ಸಾರಿ ನಿಮ್ಮ ಸೀರೆಗಳಿಗೆ ಟ್ರೈ ಮಾಡ್ಕೊಂಡು ನೋಡಿ. ಡಿಸೈನ್ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ನೆಕ್ಸ್ಟ್ ವಿಡಿಯೋನಲ್ಲಿ ಮತ್ತೆ ಸಿಗೋಣ ಫ್ರೆಂಡ್ಸ್. ಅಲ್ಲಿವರೆಗೂ ಟೇಕ್ ಕೇರ್.